ಉಡುಪಿಯ ಕೃಷ್ಣ ಮಠಕ್ಕೆ ರಿಯಲ್ ಸ್ಟಾರ್ ಉಪೇಂದ್ರ ಭೇಟಿ ನೀಡಿದ್ದಾರೆ. ಕೃಷ್ಣ ಮಠದಲ್ಲಿ ನಡೆಯುತ್ತಿರುವ ಗೀತೋತ್ಸವದಲ್ಲಿ ಭಾಗಿಯಾಗಿ ಕೃಷ್ಣನ ದರ್ಶನ ಕೈಗೊಂಡ ಉಪೇಂದ್ರ ಯುಐ ಟೀಮ್ನ ಪ್ರಮುಖರ ಜೊತೆ ಆಗಮಿಸಿದ್ದು, ಲಹರಿ ವೇಲು ಸೇರಿದಂತೆ ಆತ್ಮೀಯರೊಂದಿಗೆ ಪುತ್ತಿಗೆ ಶ್ರೀಗಳನ್ನು ಭೇಟಿಯಾಗಿದ್ದು, ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಬಳಿಕ ಗೀತಾ ಮಂದಿರ ವೀಕ್ಷಿಸಿದ ಉಪೇಂದ್ರ ಸಮಾರೋಪಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದ್ರು. ಬಳಿಕ ಅಭಿಮಾನಿಗಳು ಉಪೇಂದ್ರ ಜೊತೆ ಸೆಲ್ಫಿಗೆ ಮುಗಿಬಿದ್ದಿದ್ದಾರೆ.
ಧರಿಸಿಕೊಂಡರು. ಇವನು ಮಾತ್ರ ಬಟ್ಟೆಯನ್ನ ಧರಿಸಿಕೊಂಡಿರಲಿಲ್ಲ. ಬಟ್ಟೆಯನ್ನ ಧರಿಸಿಕೊಳ್ಳದೆ ಹಾಗೆ ಕ್ರೀಡಿಸ್ತಾ ಇದ್ದ. ಕ್ರೀಡಿಸ್ತಾ ಇದ್ದಂತಹ ಅದೇ ತರಹದ ಲಜ್ಜೆ ನಾಚಿಕೆ ಇಲ್ಲದೆ ಸ್ನಾನ ಮಾಡ್ತಾ ಇದೀಯಾ? ಫಲಮುಚ್ಯತೆ ಪತಿಹೀನಾಧುನಾ ಗಾಂಧಾರಿ ವಶಿಷ್ಠಾಂಗನಾಗನೈಃ ರೋಗಾತ್ವಚನ.
ಒಂದು ನಿಮಿಷ.
40 ದಿವಸಗಳ ಗೀತೋತ್ಸವದ ಸಮಾರೋಪ ಸಮಾರಂಭ ನಡೀತಾ ಇದೆ. ಅದಕ್ಕೆ ಸರಿಯಾಗಿ ಚಿತ್ರರಂಗದಲ್ಲಿ ಅತ್ಯಂತ ಮೌಲ್ಯಭರಿತವಾದಂತಹ ನಡೆಯನ್ನು ಹೊಂದಿದಂಥ ನಮ್ಮ ಉಪೇಂದ್ರ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ನಮ್ಮ ಗೀತಾ ಮಂದಿರಕ್ಕೂ ಕೂಡ ಆಗಮಿಸಿದ್ದು ನಮಗೆ ಬಹಳ ಸಂತೋಷವಾಗಿದೆ. ನಾವು ಉಪೇಂದ್ರ ಅವರನ್ನು ತುಂಬ ಮೆಚ್ಚಿಕೊಳ್ಳುವುದು ಯಾಕೆಂದರೆ, ಅವರು ಯಾವುದೇ ಒಂದು ಗ್ಲಾಮರ್ನ ಹಿಂದೆ ಹೋಗದೆ ಜನಗಳಿಗೆ ಒಂದು ಸರಿಯಾದ ದಾರಿ ತೋರಿಸಬೇಕು, ಮೌಲ್ಯಗಳನ್ನು ಅವರು ಎತ್ತಿ ಹಿಡಿಬೇಕು ಎಂಬಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಅವರಿಗೆ ಭಗವದ್ಗೀತೆ ಎಂಬುದು ಬಹಳ ಒಂದು ಉಚಿತವಾದಂತಹ ಮಾರ್ಗದರ್ಶಕವಾದಂತಹ ಗ್ರಂಥವಾಗಿದೆ. ಆ ದೃಷ್ಟಿಯಲ್ಲಿ ಅವರು ಬಹಳ ಒಂದು ಉತ್ಸಾಹದಿಂದ ಗೀತೆಯ ಬಗ್ಗೆಯೂ ಕೂಡ ತಿಳ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ಗೀತಾ ಮಂದಿರಕ್ಕೆ ಭೇಟಿ ಕೊಟ್ಟು ಮತ್ತು ಅನುಗ್ರಹ ಆಗಲಿ, ಅವರ ಮುಖಾಂತರ ಇನ್ನಷ್ಟು ದೊಡ್ಡ ದೊಡ್ಡ ಕಾರ್ಯಗಳು ಆಗಲಿ.
ಅನ್ಸುತ್ತೆ. ಬಹಳ ಅದ್ಭುತವಾಗಿ ಆ ಮಾತು ಹೇಳಿದ್ರೆ. ಆ್ಯಕ್ಚುಲಿ ಏನಂದರೆ, ನಾನು ಅಂತ ಬಂದಾಗ ಎಷ್ಟು ಮನುಷ್ಯ ಸಫರ್ ಆಗ್ತಾನೆ, ನೀನು ಅಂದಾಗ ಎಷ್ಟು ಹಗುರ ಆಗ್ತಾನೆ ಅಂತ. ಅದರಲ್ಲೇ ಎಲ್ಲ ವಿಷಯಗಳಿದ್ದಾವೆ. ಇನ್ನೇನು ಅವ್ರ ಮುಂದೆ ನಾನೇನು ಮಾತಾಡಲಿ?
ನೀವು ಕೂಡ ನಾನು ನೀನು ಹುಡುಕಾಟದಲ್ಲೇ ಇದ್ದೀರಲ್ಲ ಅಂತ ಹೇಗಾಗ್ತಾ ಇದೆ ಸರ್?
<laughs> ಇಲ್ಲಪ್ಪ, ಎಲ್ಲ ಚೆನ್ನಾಗಾಗ್ತಾಯಿದೆ, ಚೆನ್ನಾಗಾಗ್ತಿದೆ ಖಂಡಿತ.
UAE ಇದ್ದು ಹೇಗಾಗ್ತಾ ಇದೆ?
ಎಲ್ಲ ಆಶೀರ್ವಾದ, ಗುರುಗಳ ಆಶೀರ್ವಾದ, ಜನಗಳ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲ ಚೆನ್ನಾಗಾಗ್ತಾ ಇದೆ.
ನಿಮಗೊಂದು ಆಧ್ಯಾತ್ಮದ ಒಲವಿರೋದ್ರಿಂದ ಈ ಭೇಟಿ ಎಷ್ಟು ಇಂಪಾರ್ಟೆಂಟ್ ಅನ್ನಿಸ್ತದೆ? ಭಗವದ್ಗೀತೆಯ ನಿಮ್ಮ ಮೇಲೆ ಏನು ಪರಿಣಾಮ ಅಂತ?
ಇಲ್ಲ, ಒಂದಂತೂ ಗೊತ್ತಾಗ್ತಿದೆ, ಏನೋ ಒಂದು ಎಲ್ಲ ಒಂದು ಶಕ್ತಿ ಕರ್ಕೊಂಡು ಹೋಗ್ತೀನಿ ಅನ್ನೋದು ಮಾತ್ರ ಸತ್ಯ ಗೊತ್ತಾಗ್ತಿದೆ. ನಾನೇನು ಮಾಡ್ತಿಲ್ಲ ಅನ್ನೋದಂತೂ ಖಂಡಿತ ಗೊತ್ತಾಗಿದೆ.
ಸರ್, ಈಗ UI cinema ಬಂದ ಮೇಲೆ ಆ ರಿವ್ಯೂ ಮಾಡುವ ಸ್ಟೈಲೇ ಚೇಂಜ್ ಆಯ್ತಾ karnataka ದಲ್ಲಿ ಹೇಗೆ ಅಂತ?
ಅದೇನೋ ಗೊತ್ತಿಲ್ಲ, ನೀವು ಹೇಳಬೇಕು.
ನಿಮ್ಮ ಸಿನಿಮಾ ಥರವೇ ರಿವ್ಯೂ ಮಾಡ್ತಾ ಇದ್ದಾರೆ ರಿವ್ಯೂ ಮಾಡುವವರು ಕೂಡ.
Thank you. ಎಲ್ಲ ಅವ್ರವ್ರ ಅದು ಅವ್ರವ್ರ ಕೆಪಾಸಿಟಿ ಅಷ್ಟೇ.
ಶಿವರಾಜ್ ಕುಮಾರ್ ಅವರ ಆರೋಗ್ಯ ಹೇಗೆ, ಅವರ ಬಗ್ಗೆ ಏನು ಮಾತು?
ಹ್ಞೂ, ಎಲ್ಲ ಚೆನ್ನಾಗಾಗಿದೆ. ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಸದ್ಯದಲ್ಲೇ ಬರ್ತಾರೆ ಬ್ಯಾಂಗ್ಳೂರಿಗೆ, ಬಂದಾಗ ಮೀಟ್ ಮಾಡ್ತೀನಿ ಅವ್ರನ್ನ ಹೋಗಿ.
ನಿಮ್ಮ ಹಾರೈಕೆ ಏನು ಅವ್ರ ಬಗ್ಗೆ?
ಅಯ್ಯೋ ಖಂಡಿತ, ಅವ್ರು ಇನ್ನೂ ನೂರಾರು ಚಿತ್ರಗಳು ಮಾಡಬೇಕು, ಅವ್ರ ಜೊತೆ ನಾನು ಮಾಡಬೇಕು, ನೋಡೋಣ.
ರಜನಿಕಾಂತ್ ಅವರ ಜೊತೆ ನಿಮ್ಮ ಸಿನಿಮಾ ಹೇಗೆ ಸರ್? ಅದೇನು
ಹಾಂ, ನಡೀತಾ ಇದೆ, ಇನ್ನೊಂದು ಶೆಡ್ಯೂಲ್ ಇದೆ, ಮಾಡ್ತಾ ಇದೀವಿ ಒಂದು ಸಿನಿಮಾನ.
ಯಾವಾಗ ಸರ್ ಅದು? ಅಂದರೆ
ಮೋಸ್ಟ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆಗ್ಬೋದು.
UI ಮುಂದುವರಿತದ, ಆ ಹುಡುಕಾಟ ಮುಂದುವರಿತದ?